ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡೋಕೆ ಬಂದಿದ್ದೀವಿ ಅಂದರೆ, ಯೂಟ್ಯೂಬ್ ಬಂದು ಒಂದು ದೊಡ್ಡ ರೋಗ ಅಂತ. ಸೊ ಆ ಬಗ್ಗೆನೇ ಮಾತಾಡೋಕೆ ಬಂದಿದ್ದೀನಿ. ಸ್ಟಾರ್ಟಿಂಗ್ ನಾನು ಯೂಟ್ಯೂಬ್ ಬಂದಾಗ ಏನೋ ಒಂದು ದಬಾಕ್ಬಿಡ್ತೀನಿ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಆರಕ್ಕೆ ಹತ್ತಾ ಇಲ್ಲ, ಮೂರಕ್ಕೆ ಇಳಿತಾ ಇಲ್ಲ, ಆ ಥರ ಆಗ್ಬಿಟ್ಟಿದೆ ನನ್ನ ಪರಿಸ್ಥಿತಿ. ಏನು ಮಾಡೋಣ ಅಂತ ಸುಮ್ಮನೆ ಹಂಗೆ ಹಿಂಗೆ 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 ಯೋಚನೆ ಮಾಡ್ಕೊಂಡಿರೋದೇ ಆಗೋಯ್ತು. ಏನೋ ಒಂದು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಯೂಟ್ಯೂಬ್ ಬಿಟ್ಬಿಡೋಣ ಅನ್ಕೊತೀನಿ, ಬಿಟ್ಬಿಡೋಣ ಬಿಟ್ಬಿಡೋಣ ಅಂದ್ಕೊಂಡು ಬಿಡೋಕ್ಕೆ ಆಗ್ತಾ ಇಲ್ಲ. ಏನಂದರೆ ಈ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದರೆ, ಎಂಟಿನ ಬೇಕಾದರೂ ಬಿಟ್ಬಿಡ್ಬೋದು, ಈ ಯೂಟ್ಯೂಬ್ನ ಬಿಡೋಕ್ಕಾಗ್ತಾ ಇಲ್ಲ. ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ ನಂದು. ಏನೋ ಹೆಂಗೋ ಹಂಗೋ ಹಿಂಗೋ ಹಿಂಗೋ ಬಿಟ್ಬಿಡೋಣ ಬಿಟ್ಬಿಡೋಣ ಅಂದರು ಇಲ್ಲ, ಇವತ್ತಿಲ್ಲ ನಾಳೆ ನನ್ನ ಚಾನಲ್ ಗ್ರೋ ಆಗುತ್ತೆ, ಏನಾದರೂ ಒಂದು ಸಾಧನೆ ಮಾಡ್ಬೋದು ಅಂತ ಸಾಧನೆ ಮಾಡ್ತೀನಿ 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 ಅಂತ ಒಂದೇ ಜಾಗದಲ್ಲಿದ್ದೀನಿ. ಈ ಥರ ಪರಿಸ್ಥಿತಿ ನಂದು ತುಂಬ ಕೆಟ್ಟದಾಗಿದೆ. ಹೆಂಗೆ ನನಗೆ ಗೊತ್ತಾಗ್ತಾ ಇಲ್ಲ, ನಾನು ಏನು ಮಾಡ್ತಾ ಇದ್ದೀನಿ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ನಿಮ್ಗೇನಾದರೂ ಈ ಥರ ಅನುಭವಗಳಾಗಿದೆಯಾ? ಏನಂದರೆ ನಾವು ಬಿಟ್ಬಿಡೋಣ, ಏ ಸಾಕಪ್ಪ ಎಷ್ಟೋ ಟ್ರೈ ಮಾಡಿದ್ರು ಆಗ್ತಾನೇ ಇಲ್ಲ ಅಂತ ಅನ್ಸ್ಬಿಟ್ಟಿರುತ್ತೆ ಒಂದೊಂದು ಸಲ. ಏ ಬೇಡ ಅಂತಲೂ ಬಿಟ್ಬಿಡ್ತೀನಿ. ಒಂದು ದಿವಸ ಆದಮೇಲೆ ಅಯ್ಯೋ ಫೋನ್ ತೆಗ್ದಿದ ತಕ್ಷಣ ಮೊದಲು ಹೋಗೋದೇ ಯೂಟ್ಯೂಬ್ಗೆ, ಮೊದಲು ಹೋಗೋದೇ ಎಲ್ಲರೂ ಯೂಟ್ಯೂಬ್ಗೆ ಹೋಗೋದು. ಸೊ ಅದೇನೋ ಗೊತ್ತಿಲ್ಲ, ಒಂದು ಅಂಟ್ರೋಗ ಥರ ಆಗ್ಬಿಟ್ಟಿದೆ ಯೂಟ್ಯೂಬು. ಸರಿ ಆಯಿತು, ಅದಾದ್ರೂ ಸರಿ ಏನೋ ಇದಾದ್ರೂ ಅಡ್ಜಸ್ಟ್ ಮಾಡ್ಕೊಳೋಣ. ಅದು ಬಿಟ್ಟರೆ ಈ ಲೈವಲ್ಲಿ ಬರ್ತಾರಲ್ಲ ನೈಟೆಲ್ಲ ನೋಡಿರ್ತೀರ ನೀವು, ನಾನ್ ಸ್ಟಾಪ್ ಲೈವಿಗೆ ಬರ್ತಾರೆ. ಒಂಬತ್ತು ಗಂಟೆ ಆದರೆ ಎಲ್ಲರೂ ಒಂಬತ್ತು ಗಂಟೆಗೆ ಒಂದು ನೂರು ನೂರೈವತ್ತು ಜನ ಬಂದುಬಿಟ್ರೆ ನಾವೆಲ್ಲಂತ ಹೋಗೋಣ? ಎಲ್ಲರೂ ನನ್ನ ಮನೆಗೆ ಬಾ ನನ್ನ ಮನೆಗೆ ಬಾ ಅಂತಾರೆ. ಕೊನೇಲಿ ನನ್ನ ಮನೆ ಅಡ್ರೆಸ್ಸೇ ಗೊತ್ತಾಗ್ತಾ ಇಲ್ಲ ಇವಾಗ ಎಲ್ಲಿಗೆ ಹೋಗೋದು ಅಂತ. ಆ ಥರ ಆಗಿದೆ ನನ್ನ ಪರಿಸ್ಥಿತಿ. ಸರಿ ಆಯಿತು, ಯಾರಿಗೋ ಒಬ್ರಿಗೆ ಹೋಗಿ ಸಪೋರ್ಟ್ ಮಾಡೋಣ, ಏನೋ ಒಂದು ಮಾಡೋಣ ಅನ್ಕೊತೀನಿ. ಅಲ್ಲಿ ನೋಡಿದ್ರೆ ಸೂಪರ್ ಸಪೋರ್ಟ್ ಸೂಪರ್ ಸಪೋರ್ಟ್ ಹಾಕಿ ಭಯ ಬೀಳಿಸ್ಬಿಡ್ತಾರೆ. ನೀನು ಹಾಕಿಲ್ಲ ಅಂದರೆ ನಿನ್ಗೇನಾದರೂ ಐ ಡಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಇನ್ನು ಕೆಲವೊಬ್ರು ಹೇಳ್ತಾರೆ. ಅಯ್ಯೋ ಇದು ನಂಬೋದ, ಸತ್ಯನ ನಿಜಾನ ಗೊತ್ತಾಗ್ತಾನೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಇವಾಗ ನೋಡಿ, ನಾನು ಸತ್ಯನ ನಿಜಾನ ಅಂತ ಎರಡೂ ಒಂದೇ, ಆದರೂ ಇದೇ ಥರ ಮಾತಾಡ್ತಾ ಇದ್ದೀನಿ. ಸೊ ನಾನು ಏನು ಪ್ರಾಬ್ಲಮಲ್ಲಿ ಇದ್ದೀನಿ ನಿಮಗೆ ಗೊತ್ತಾಗ್ತಾ ಇದೆ ಅಲ್ಲ. ಸೊ ಯೂಟ್ಯೂಬ್ನ ತುಂಬ ತೀರಾ ತೊಗೊಂಡ್ಬಿಟ್ಟಿದ್ದೀನಿ. ಯಾರು ಏನೇ ಮಾತಾಡಿದ್ರು ಯೂಟ್ಯೂಬ್ ಬಗ್ಗೆನೇ ಯೋಚನೆ ಮಾಡೋದು, ಏನು ಮಾಡೋದು, ನನ್ನ ಚಾನಲ್ಗೆ ಹೆಂಗೆ ಮಾಡೋದು, ಹೆಂಗೆ ಗ್ರೋ ಮಾಡೋದು ಅಂತ ಅದೇ ತಲೆನೋವಿರುತ್ತೆ. ಬೇರೆಯವ್ರಿಗೆಲ್ಲ ಹೇಳ್ಬಿಡ್ತೀವಿ, ಬಿಟ್ಬಿಡ್ತೀವಿ, ನಯ ಆಯ್ತಾ ಇಲ್ಲ ಹೋಗಮ್ಮ ಸಾಕಾಗ್ಬಿಟ್ಟಿದೆ ಅಂತ ಬಿಟ್ಬಿಡೋಣ ಅಂತೀವಿ. ಬೇರೆಯವ್ರು ಏನು ಮಾಡ್ತಾರೆ ಗೊತ್ತಾ, ಏಯ್ ರಾತ್ರಿ ಇಲ್ಲ ಬೆಳಗ್ಗೆ ವಾ ಇದು ಲೈವ್ ಮಾಡು, ವಾಚ್ ಅವರ್ಸ್ ಜಾಸ್ತಿ ಆಗ್ಬಿಡುತ್ತೆ ಅಂತ ಹತ್ತಿಸ್ಕೊಟ್ಬಿಡ್ತಾರೆ. ಅದನ್ನ ಹಿಡ್ಕೊಂಡು ಎಲ್ಲರೂ ಲೈವ್ ಲೈನಲ್ಲಿ ಕೂತಿರ್ತಾರೆ. ಇದೇ ಆಗ್ತಾ ಇರೋದು ಪ್ರಾಬ್ಲಮ್ಗಳು. ಸೊ ಏನಂದರೆ ಯಾರದೇ ಒಬ್ಬರು ಲೈವ್ಗೆ ಹೋದರೆ ಅಂದ್ಕೊಳ್ಳಿ, ಮಿನಿಮಮ್ ಅಂದರೆ ಒಂದು ಅರ್ಧ ಗಂಟೆ ಇರಬೇಕು ನನ್ನ ಪ್ರಕಾರ. ಒಂದು ಇಪ್ಪತ್ತು ಇಪ್ಪತ್ತು ಜ ಇಪ್ಪತ್ತೈದು ಜನ ಇದ್ದರು ಅಂದ್ಕೊಳ್ಳಿ, ವಾಚ್ ಅವರ್ಸ್ ಮಿನಿಮಮ್ ಹದಿನೈದು ಅವರ್ ಹದಿನೈದು ಅವರ್ ಬಂದೇ ಬರುತ್ತೆ. ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಹತ್ತತ್ತು ನಿಮಿಷ ಇದ್ದೋದ್ರೆ ಆ ವಾಚ್ ಅವರ್ಸ್ಗೆ ಬೆಲೆ ಇರಲ್ಲ ರೀ, ಓಪನ್ ಆಗಿ ಹೇಳ್ತೀನಿ. ಸೊ ಈ ಥರ ಎಲ್ಲ ನಡೀತಾ ಇದೆ. ದಯವಿಟ್ಟು ಎಲ್ಲರಿಗೂ ಒಂದು ರಿಕ್ವೆಸ್ಟ್ ನಾನು ಮಾಡ್ಕೊತೀನಿ. ಏನಂದರೆ ಎಲ್ಲ ಯೂಟ್ಯೂಬರ್ಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಮಾತ್ರ ಲೈವ್ ಬರೋಕ್ಕೆ ಹೋಗ್ಬೇಡಿ, ಒಂದು ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ನೈಟ್ ಅಂದರೆ ನೈಟಲ್ಲೇ ಕೂತ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ ಎಲ್ಲರನ್ನೂ ಸಪೋರ್ಟ್ ಮಾಡೋಕ್ಕೆ. ಒಬ್ಬೊಬ್ಬರು ಒಂದೊಂದು ಟೈಮಲ್ಲಿ ಲೈವ್ ಬಂದರೆ ನಮ್ಗೆ ಈಸಿ ಆಗುತ್ತೆ. ಆ ಟೈಮಲ್ಲಿ ಯಾರ್ಯಾರು ಜನ ಫ್ರೀಯಾಗಿರ್ತಾರೋ ಆ ಟೈಮಿಗೆ ನಿಮಗೆ ಬರ್ತಾರೆ. ಸೊ ಈ ಥರ ಒಂದು ತುಂಬ ಪ್ರಾಬ್ಲಮ್ ಆಗುತ್ತೆ. ನಾನೇನು ಅನ್ಕೊತೀನಿ ಗೊತ್ತಾ, ಯಾರು ಲೈವ್ಗೂ ಹೋಗ್ಬಾರ್ದು, ಯಾರು ಲೈವ್ ಸಾವಾಸನೂ ಹೋಗ್ಬಾರ್ದು ಅನ್ಕೊತೀನಿ. ಆಮೇಲೆ ಯಾರಾದರೂ ಲೈವ್ಗೆ ಹೋಗೇ ಹೋಗ್ಬಿಡ್ತೀನಿ. ಸೊ ಈ ಥರ ಆಗ್ತಾಯಿದೆ ನನ್ನ ಕಷ್ಟ. ಅರ್ಥ ಮಾಡ್ಕೊಳ್ಳಿ, ಯೂಟ್ಯೂಬು ಒಂಥರ ಬಿಡೋಕ್ಕೂ ಆಗದೆ ಇಟ್ಕೊಳಕ್ಕೂ ಆಗದೆ ತುಂಬ ಕಷ್ಟ ಬೀಳ್ತಾ ಇದ್ದೀವಿ ನಾವೆಲ್ಲ, ಹೌದು ತಾನೇ? ಸೊ ಇನ್ನು ಕೆಲವೊಬ್ಬರು ಇನ್ನು ಕೆಲವ್ರದ್ದು ಏನು ಕಷ್ಟ ಅಂದರೆ ಸಾವಿರ ಆಗಿದೆ ಪಾಪ, ಅವ್ರಿಗೆ ವಾಚ್ ಅವರ್ಸ್ ಇಲ್ಲ, ಸಾವಿರ ಆಗಿದ್ದಕ್ಕೆ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ ಕೆಲವರು. ಇನ್ನು ಕೆಲವರು ಏನಾದರೆ ಮಾನಿಟೈಸ್ ಆಗಿರುತ್ತೆ, ಡಾಲರ್ ಕೌಂಟ್ ಆಗಿರಲ್ಲ, ಅವ್ರದ್ದು ಒಂದು ಸಪ್ರೇಟ್ ಸಮಸ್ಯೆಗಳು. ಎಲ್ಲರಿಗೂ ಒಂದೊಂದು ಪ್ರಾಬ್ಲಮ್ ಇದ್ದೇ ಇದೆ ಇಲ್ಲಿ. ಸೊ ನನಗೇನು ಅನಿಸುತ್ತೆ ಗೊತ್ತಾ, ಈ ಕೊನೆ ನನಗೆ ಕಾಡುವ ಪ್ರಶ್ನೆ ಏನಂದರೆ, ಯೂಟ್ಯೂಬ್ ನಾನು ನಾನು ಲವ್ ಮಾಡ್ತಾ ಇದ್ದೀನಾ ಇಲ್ಲ ಯೂಟ್ಯೂಬ್ ನನ್ನ ಲವ್ ಮಾಡ್ತಾ ಇದೆಯಾ ಗೊತ್ತಾಗ್ತಾ ಇಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ಪರಿಹಾರ ಹೇಳಿ. ನನಗೆ ಸಾಕು ಸಾಕು ಸಾಕಾಗ್ಬಿಟ್ಟಿದೆ, ನನಗೆ ಏನು ಮಾಡೋದೋ ಗೊತ್ತಾಗ್ತಾ ಇಲ್ಲ. ನೀವು ಕಮೆಂಟ್ ಬಾಕ್ಸಲ್ಲಿ ಬಂದು ಬ್ರೋ ಪರಿಹಾರ ನೀವೇ ಹೇಳ್ಬೇಕು ನಮಗೆ ಅಂತ ದಯವಿಟ್ಟು ಯಾರು ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಅರ್ಧಂಬರ್ಧ ಹುಚ್ಚಾಗ್ಬಿಟ್ಟು ಸುತ್ತಾಡ್ತಾ ಇದ್ದೀನಿ ನಾನೇ. ಯಾರಿಗೆ ಹೇಳೋದು ಯಾರಿಗೆ ಹೇಳ್ದೇ ಇರೋದು ಆ ಥರ ಆಗ್ಬಿಟ್ಟಿದೆ ನನ್ನ ಪರಿಸ್ಥಿತಿ. ನಿಮ್ಗೆ ಈ ಥರ ಏನಾದರೂ ಅನುಭವ ಆಗಿದೆನಾ? ಬಿಡೋಣ ಅನ್ಕೊಂತೀರಾ ಯೂಟ್ಯೂಬು, ಬಿಡೋಕ್ಕಾಗ್ತಾ ಇಲ್ಲ. ಸೊ ಆ ಥರ ಏನಾದರೂ ಆಗಿದೆನಾ? ಇಲ್ಲ ಏನೇ ಕೆಲಸದಲ್ಲಿ ಹೋದ್ರು ಎಲ್ಲೇ ಹೋದ್ರು ಯೂಟ್ಯೂಬ್ ಬಗ್ಗೆ ತೀರಾ ಯೋಚನೆ ಮಾಡೋದಾಗ್ಬಿಟ್ಟಿದೆ. ನಾನು ಈ ಥರ ಇದ್ದೇ ಇದ್ದಿಲ್ಲ, ಯಾವಾಗ ಯೂಟ್ಯೂಬ್ಗೆ ಬಂದೋ ಈ ಥರ ತುಂಬ ಯೋಚನೆ ಮಾಡೋದು ಶುರು ಮಾಡಿಬಿಟ್ಟಿದ್ದೀನಿ. ಅದು ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ದಯವಿಟ್ಟು ಹೇಳಿ, ನಿಮ್ಮ ಅನಿಸಿಕೆನ ಹಂಚ್ಕೊಳ್ಳಿ ಅಂತ ನಾನು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಗೇನಾದರೂ ಡೌಟ್ಗಳಿದ್ರೆ ಏನೇ ಇದ್ದರೆ ದಯವಿಟ್ಟು ನನಗೆ ಕೇಳಿ, ನನ್ನ ಕೈಯಲ್ಲಿ ಗೊತ್ತಿರೋದು ನಾನು ನಿಮಗೆ ಹೇಳ್ಕೊಡ್ತೀನಿ, ಪಕ್ಕಾ ಹೇಳ್ಕೊಡ್ತೀನಿ. ಸೊ ಹಿಂಗೆ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋದಲ್ಲಿ ತಪ್ಪು ಸರಿ ಏನಿದ್ರು ಹೇಳಿ, ಪರವಾಗಿಲ್ಲ, ಸರಿ ಮಾಡ್ಕೊಳ್ಳೋಣ, ಅದರಲ್ಲಿ ಏನಿದೆ. ಆದರೆ ಈ ನನ್ನ ಪ್ರಶ್ನೆಗೆ ದಯವಿಟ್ಟು ಉತ್ತರ ಕೊಡಿ. ಯೂಟ್ಯೂಬ್ ನನ್ನ ಲವ್ ಮಾಡ್ತಾ ಇದೆಯಾ ಇಲ್ಲ ನಾನು ಯೂಟ್ಯೂಬ್ನ ಲವ್ ಮಾಡ್ತಾ ಇದ್ದೀನ ಗೊತ್ತಾಗ್ತಾ ಇಲ್ಲ. ಸೊ ಹೇಳಿ ಅಂತ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.